ಬಾಲ್ ಆಡಿಕೊಂಡು ಹದಿನೇಳು ವರ್ಷದ ನಂತರ ನೀವು ಲೆದರ್ ಬಾಲ್ನ ನೋಡಿದಿರ, ಮುಟ್ಟಿದಿರಾ ಅಂತ ಕೇಳ್ಪಟ್ಟೆ, ನಿಜನಾ ಅದು?
ಹೌದು. ಸೊ ಅವಾಗ ತನಕ ನಂಗೆ ಲೆದರ್ ಬಾಲೇ ಗೊತ್ತಿರಲಿಲ್ಲ. ಅವಾಗ ಆ ಮರದಲ್ಲಿ ಒಂದು ಕಾಯಿ ಬರೋದು, ಸೊ ಅದರಲ್ಲಿ ಚೆನ್ನಾಗಿ ಅದು ಅದು ಬಾಲ್ ಆಗೋದಲ್ಲ, ಸೊ ಅದರಲ್ಲಿ ಆಡ್ತಾಯಿದ್ವಿ ನಾವು ಚಿಕ್ಕ ವಯಸ್ಸಿರ್ಬೇಕಾದ್ರೆ. ಸೊ ಸೆವೆಂಟೀನ್ ಇಯರ್ಸ್ವರೆಗೂ ನಂಗೆ ಲೆದರ್ ಬಾಲ್ ಯಾವ ಥರ ಇರುತ್ತಂತಲೇ ಗೊತ್ತಿರಲಿಲ್ಲ. ದಾಸರಳ್ಳಿಲಿ ಒಬ್ಬ ಒಬ್ಬರೇ ಒಬ್ಬ ಕ್ರಿಕೆಟರ್ ಆ್ಯಕ್ಚುಲಿ ಇಲ್ಲಿಂದ ವೈ ಎಮ್ ಸಿಗೆ ಹೋಗೋರು. ಸೊ ಅವ್ರನ್ನ ನೋಡ್ಬಿಟ್ಟು ಯಾರಿಗೂ ಇದ್ದು ಒಂಥರ ಕಿಟ್ ಬ್ಯಾಗ್ ಹಾಕೊಂಡ್ರೆ ಒಂಥರ ನಮಗೆ ಚಿಕ್ಕ ವಯಸ್ಸಲ್ಲಿ ಒಂಥರ ಯಾರೋ Cricket ಪ್ಲೇಯರ್, ದೊಡ್ಡ Cricket ಪ್ಲೇಯರ್ ನೋಡ್ದಂಗೆ ಹಂಗೆ ಸ್ಟಾರ್ಟ್ ಆಯಿತು. ಸೊ ಆಬ್ವಿಯಸ್ಲಿ ಅದು ಕಾಂಪಿಟೇಟಿವ್ನೆಸ್ ಚಿಕ್ಕ ವಯಸ್ಸಿಂದನೇ ಬಂದಿತ್ತು ನನಗೆ, because ಏನೇ ಆಡಿದ್ರು ಗೆಲ್ಲಬೇಕು ಗೆಲ್ಲಬೇಕು ಚೆನ್ನಾಗಿ ಮಾಡಬೇಕು ಅಂತ. ಸೊ ಅದರಿಂದ ನನಗೆ ಗೊತ್ತು ಆ ಥರ ಸ್ಟಾರ್ಟ್ ಆಯಿತು.
ಸೊ ಆಮೇಲೆ ನಿಮ್ಮ ಒಂದು ಜರ್ನಿ Brijesh Patel Cricket ಅಕಾಡೆಮಿಯಿಂದ ಶುರುವಾಯಿತು. ಸೊ ಹೇಗೆ, ಯಾರು ನಿಮಗೆ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು?
ಸೊ ನಾನು ತುಂಬ ಟೆನ್ನಿಸ್ ಬಾಲ್ ಮ್ಯಾಚಸ್ ಆಡ್ತಾ ಇರ್ಬೇಕಾದ್ರೆ ಒಬ್ಬರು ಒಬ್ಬರು ಲೈಕ್ ಎಲ್ಡರ್ಸ್ ಇದ್ದರು. ಅವರು ನನಗೆ ಕರ್ ಕರಿತಾನೆ ಇದ್ದರು ಬಿ ಪಿ ಸಿ ಕರ್ಕೊಂಡು, ಅಂದರೆ ಒಂದು ಜಾಗ ಕರ್ಕೊಂಡು ಹೋಗ್ತೀನಿ ನೀನು ಬಾ ಬಾ ಅಂತ. ಸೊ ನಾನು ಹೆಸಿಟೇಟ್ ಮಾಡ್ತಾಯಿದ್ದೆ ತುಂಬ, because ಆ ಟೈಮಲ್ಲಿ ಒಂಥರ ಕಂಫರ್ಟ್ ಝೋನಲ್ಲಿದ್ದೆ. ಸೇಮ್ ವೈ ಒಂದು ಜಾಗಕ್ಕೆ ಹೋಗಿ ಅಲ್ಲೇ ಫ್ರೆಂಡ್ಸ್ ಇರೋರು, ಸೊ ಅಲ್ಲೇ ಟ್ರೈನಿಂಗ್ ಮಾಡೋದು, ಅಲ್ಲೇ ಪ್ರಾಕ್ಟೀಸ್ ಮಾಡೋದು, ಅದು ಬರೋಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಯಾವುದೋ ಒಂದು ದಿವಸ ಸುಮ್ಮನೆ ಓಕೆ ಅಣ್ಣ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಬಿ ಪಿ ಸಿ ಹತ್ರ ಕರ್ಕೊಂಡೋದ್ರು. ಅವಾಗ ಸಂತೋಷ್ ಮೆನನ್ ಸರ್ ಇದ್ದರು, ಅವ್ರು ಅವ್ರ ನೆಟ್ಸಲ್ಲಿ ಬೌಲಿಂಗ್ ಮಾಡಿಸಿದ್ರು. ಸೊ ಅಬ್ ಅವತ್ತು ಬೌಲಿಂಗ್ ಮಾಡಿದಾಗ ಲೈಕ್ ಎಲ್ಲರೂ ಯಾರ್ಯಾರು ಬ್ಯಾಟ್ಸ್ಮನ್ ಅಂದರೆ ಎಲ್ಲರೂ ಬೋಲ್ಡ್ ಆಗಿಬಿಟ್ರು. ಸೊ ಆ ಆ ಟೈಮಲ್ಲೇ ಸಂತೋಷ್ ಮೆನನ್ ಸರ್ ಹೇಳಿದ್ರು, ಲೈಕ್ ಈ ಹುಡುಗನ ನಾನು ಬಿಟ್ಬಿಡು, ನಾನು ನಿನ್ನ ತಲೆ ಕೆಡ್ಸ್ಕೊಡು, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇನೇ ಕರ್ಕೊಂಡೋಗಿ B P C S summer camp join ಮಾಡಿಸಿದ್ರು.
ಸೊ ನಿಮ್ಮ ಕರಿಯರ್ಗೆ ಬಿ ಪಿ ಸಿ ಎ ಒಂದು ಅಡಿಪಾಯ ಹಾಕ್ಕೊಡ್ತು.